ಕೃಷಿ ಪರಿಕರ ಮಾರಾಟ ಅಂಗಡಿಗೆ ಮಾಲೀಕರು ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣ ಪಡೆದರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. hukkeri ತಾಲೂಕ ಕೃಷಿ ಅಧಿಕಾರಿ ಆರ್ ಬಿ ನಾಯ್ಕರ್. ಹೌದು, ಮುಂಗಾರು ಮಳೆ ಈ ಬಾರಿ ಉತ್ತಮವಾಗಿ ಯಮಕನಮರಡಿ ಹುಬ್ಬಳ್ಳಿ ಮಟ್ಟದಲ್ಲಿ ಆಗಿದೆ. ಆ ನಿಟ್ಟಿನಲ್ಲಿ ಹತ್ತಿ ಬೀಜ ಬಿತ್ತುವ ಬಹಳಷ್ಟು ರೈತರು ಇದ್ದಾರೆ. ಆ ರೈತರಿಗೆ ಎನ್ಆರ್ಪಿ ದರದಲ್ಲಿ ಮತ್ತು ರಸೀದಿ ಬಿಲ್ ಸಹಿತ ಅಂಗಡಿಗಾರರು ನೀಡಬೇಕು. ಯಾವುದೇ ರೀತಿ ಹೆಚ್ಚಿನ ಹಣ ಪಡೆದು ಬೀಜ ವಿತರಣೆ ಮಾಡಬಾರದು. ಒಂದು ವೇಳೆ ಕಂಡುಬಂದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು hukkeri ಸಹಾಯಕ ಕೃಷಿ ನಿರ್ದೇಶಕ ಆರ್ ಬಿ ನಾಯ್ಕರ್ ಹೇಳಿದ್ದರು. ಅವರು ಇಂದು ಯಮಕನಮರಡಿ ಹೋಬಳಿಯ ವ್ಯಾಪ್ತಿಯ ಎಲ್ಲಾ ಕೃಷಿ ಪರಿಕರ ಮಾರಾಟ ಅಂಗಡಿ ಮಾಲೀಕರ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರತಿ ಅಂಗಡಿಕಾರರು ಸರ್ಕಾರದ ನಿಯಮಾವಳಿ ಪ್ರಕಾರ ಬೀಜ, ರಸಗೊಬ್ಬರ, ಔಷಧಿಗಳನ್ನು ಯಾವುದೇ ಕಾರಣಕ್ಕೂ ಅವಧಿ ಮುಗಿದವುಗಳನ್ನು ಗೋಡಾವಿನಲ್ಲಿ ಇಟ್ಟುಕೊಳ್ಳಬಾರದು ಮತ್ತು ರೈತರಿಗೆ ವಿತರಣೆ ಮಾಡಬಾರದು. ಅಂಗಡಿಯಲ್ಲಿ ಔಷಧ, ಬೀಜ ಹಾಗೂ ರಸಗೊಬ್ಬರ ಎಷ್ಟು ಸಂಗ್ರಹ ಇದೆ ಸಮಗ್ರ ಮಾಹಿತಿ ತಮ್ಮ ಪುಸ್ತಕದಲ್ಲಿ ಇರಬೇಕು. ಮತ್ತು ಯಾರು ಅಂಗಡಿಯ ಲೈಸೆನ್ಸ್ ರಿನ್ಯೂವಲ್ ಆಗಿಲ್ಲ, ಒಂದು ತಿಂಗಳ ಮುಂಚಿತವಾಗಿ ರಿನ್ಯೂವಲ್ ಮಾಡಿಕೊಳ್ಳಬೇಕು. ಔಷಧ, ರಸಗೊಬ್ಬರ, ಬೀಜಗಳನ್ನು ಒಂದೇ ಗೋಡಾವಿನಲ್ಲಿ ಸಂಗ್ರಹ ಇರಕೂಡದು ಹಾಗೂ ಪ್ರತಿ ಅಂಗಡಿಕಾರರು ಕಡ್ಡಾಯವಾಗಿ ಪಿಒಎಸ್ ಅಪ್ಡೇಟ್ ಮಿಷನ್ನಲ್ಲಿ ರೈತರಿಗೆ ರಸೀದಿ ನೀಡಬೇಕು. ಯಾವುದೇ ರೈತರಿಂದ ತೊಂದರೆ ಬರದಂತೆ ಗಮನಹರಿಸಿ ಹಾಗೂ ಪ್ರತಿ ಅಂಗಡಿಯ ಮಾಲೀಕರು ಅಂಗಡಿಯ ಮುಂಭಾಗದಲ್ಲಿ ಬೀಜ, ಔಷಧ, ಗೊಬ್ಬರಗಳ ಎಂಆರ್ಪಿ ಬೆಲೆಯ ಬೋರ್ಡ್ ಕಡ್ಡಾಯವಾಗಿ ಹಾಕಬೇಕು. ಈಗಾಗಲೇ ಇಸ್ಲಾಂಪುರ, ಹಳೆ ವಂಟಮೂರಿ, ಕಟಾಬಳಿ, ಕರಿಕಟ್ಟಿ, ಹಗೆದಾಳ ಇನ್ನು ಹಲವಾರು ಹಳ್ಳಿಗಳ ರೈತರು ಈಗಿನಿಂದಲೇ ಹತ್ತಿ ಬೀಜ ಪಡೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಪ್ರತಿ ಅಂಗಡಿ ಮಾಲೀಕರು ಎನ್ಆರ್ಪಿ ಬೆಲೆಯಲ್ಲಿ ಮಾರಾಟ ಮಾಡಬೇಕೆಂದು, ಇಲ್ಲವಾದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ಆ, ಇವತ್ತು ನಮ್ಮ ಯಮಕನಮರಡಿ ಹೋಬಳಿಯಲ್ಲಿರ್ತಕ್ಕಂಥ ಎಲ್ಲ ಕೃಷಿ ಪರಿಕರ ಮಾರಾಟ ಕೇಂದ್ರಗಳ ಆ, ಮಾಲೀಕರನ್ನ ಒಂದು ಸಭೆಯನ್ನು ಕರೆಯಲಾಗಿತ್ತು. ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅವರ ಒಂದು ಸಭೆಯನ್ನು ನ- ಆ, ಮಾಡಿ ಅವರಿಗೆ ಕೆಲವು ಮುಖ್ಯವಾದ ಒಂದಷ್ಟು ಸೂಚನೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ, ಇರ್ಬೋದು, ಬೀಜ ಮಾರಾಟ ಲೈಸೆನ್ಸ್ ಇರ್ಬೋದು ಹಾಗೂ ನಮ್ಮ ಕೀಟನಾಶಕ ಮಾರಾಟ ಲೈಸೆನ್ಸ್ ಇರ್ಬೋದು, ಅವುಗಳನ್ನು ಅವರು ಅಪ್ಡೇಟ್ ಮಾಡಿಕೊಂಡು, ಅಂದ್ರೆ ಯಾವುದಾದ್ರೂ ಅವರಿಗೆ ಎಕ್ಸ್ಪೈರ್ ಆಗಿದ್ದರೆ ಅದನ್ನು ನಾವು ರಿನ್ಯೂವಲ್ ಮಾಡ್ಕೋಬೇಕು. ಹಾಗೆ ಆ, ಮತ್ತು ಆ ಲೈಸೆನ್ಸ್ ಎಕ್ಸ್ಪೈರ್ ಆಗಿದ್ದರೆ ಅದನ್ನು ಸಹಿತ ರಿನ್ಯೂವಲ್ ಮಾಡ್ಕೋಬೇಕಂತೇಳಿ ಅವರಿಗೆ ನಾವು ತಿಳಿಸ ತಿಳಿಸಲಾಗಿದೆ. ಅದೇ ರೀತಿ ಅವರು ತಮ್ಮ ಒಂದು ಮಾರಾಟ ಮಳಿಗೆಯಲ್ಲಿ ಕಂಪಲ್ಸರಿಯಾಗಿ ಅಗತ್ಯವಾಗಿ ಆ, ದರ ಪ ಪಟ್ಟಿಯನ್ನು, ಅಂದ್ರೆ ರೇಟ್ ಬೋರ್ಡ್ ರೇಟ್ ಬೋರ್ಡ್ ನ್ಯೂನತೆಗಳು ಕಂಡು ಬಂದರೆ, ನಾವು ಅಲ್ಲಿ ಪರಿಶೀಲನೆ ಕೈಗೊಂಡಾಗ ಈ ಯಾವುದು ನ್ಯೂನತೆ ಕಂಡು ಬಂದರೆ ನಾವು ಅವರಿಗೆ ಕಾನೂನು ರೀತಿ ಕ್ರಮ ತಗೋತೀವಿ ಅಂತೇಳಿ ಅವರಿಗೆಲ್ಲ ನಾವು ಸಭೆಯ ಮೂಲಕ ತಿಳಿಸಲಾಗಿದೆ.
ವರದಿ ಕಲ್ಲಪ್ಪ ಪಾಮನಾಯ್ಕ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.